ಕೆ ಪೇಡ್ರ ಆಗಲ್ಲ, ಆಗುದಿಲ್ಲ, ತಾಳ ಕಲಿಬೇಕು ಅಂತ ಹೇಳಿದ್ರು. ನಾನು ಹೀಗೆ ಹುಚ್ಚು ಮೇಜಲ್ಲಿ ಬಾರಿಸಿ ತೋರಿಸಿದ್ದು ಇವರಿಗೆ. ಜೇಡಿಯಲ್ಲಿ ಗೋಪಾಲ ವೇಷಕ್ಕೆ ಬಾರಿಸ್ಲಿಕ್ಕೆ ಬರುದಿಲ್ಲ ನನ್ಗೆ. ಮತ್ತೆ ನಾನು ಫಸ್ಟ್ ಹೋದಾಗ ನನ್ನ ಚಂಡೆನೂ ಇರಲಿಲ್ಲ, ಅವರ ಚಂಡೆಯಲ್ಲೇ ನಾನು ಒಂದು ತಿರುಗಾಟ ಮಾಡಿದ್ದೆ. ಕೆಲವು ಜನ ಒಪ್ಕೊಳ್ತಾರೆ, ಕೆಲವು ಜನಕ್ಕೆ ಸ್ವಲ್ಪ ಗಟ್ಟಿ ಬಾರಿಸಿದ್ರೆ ಒಳ್ಳೆ ಚಂಡೆ ಅಂತ. ಅದು ಲೋಕಭಿನ್ನ ರುಚಿ, ಏನ್ ಮಾಡ್ಲಿಕ್ಕಿಲ್ಲ. ಇವತ್ತು ನಾವು ಎಷ್ಟು ಬಾರಿಸ್ಬೇಕು, ಅಥವಾ ಈ ಹಾಲ್ ಹೇಗಿದೆ, ಅಥವಾ ಈ ತಾಳಮದ್ದಲೆ ಆಗುವಾಗ ನಾವು ಹೇಗೆ ಯಾವ ಪದ್ಯವನ್ನ ನಾವು ಚಂಡೆ ಬಾರಿಸೋದು, ಯಾವ ಪದ್ಯ ಚಂಡೆ ಬಾರಿಸೋದಲ್ಲ. ಮೇಳದಲ್ಲಿರುವ ಕಲಾವಿದರ ಒಮ್ಮನಸ್ಸು
ಒಂದು ಸಂಯೋಗ, ಒಂದು ಖಂಡಿತ.
ತುಂಬಾ ಇಂಪಾರ್ಟೆಂಟ್. ಅಲ್ಲಿ ನೃತ್ಯ ಇರ್ತದಲ್ಲ, ನೃತ್ಯ ಇರ್ಬೇಕಾದ್ರೆ ಅವಕ್ಕೆ ಯಾರಿಗೂ ನಮ್ಮಿಂದ ತೊಡಗಾಗಬಾರ್ದು. ಇದು ಸಾಧ್ಯದಾರನ ಲಕ್ಷಣ.
ತೊಡಕಾಗ.
ಇಷ್ಟು ಕೆಳಗಿಂದ ಹೀಗೆ ತೋಮ ಹಾಕೋದನ್ನ ಇಲ್ಲಿಂದ ಹಾಕಬೇಕಾಗ್ತದೆ, ಆಗ ಅದಕ್ಕೆ ಭಾವನೆ ಇರುವುದಿಲ್ಲ. ಇದು ನಮಗೆ ಎಲ್ಲ ಕಲಾವಿದರು ಅರ್ಥ ಆಗ್ಬೇಕು. ಬೇರೆ ಕಲಾವಿದರು, ಬೇರೆ ಕಲೆಯ ಕಲಾವಿದರು, ಭರತನಾಟ್ಯದವರು ಇದು ನೋಡಿದಾಗ ಇದು ಒಂದು ಅದ್ಭುತ ಉಂಟು ಹೇಳೋ ಮಾಡುವಲ್ಲಿವರೆಗೆ ನಮ್ಮ ಕಲಾವಿದರ ಆದ ನಾವು ಪ್ರಯತ್ನ ರಂಜನೆ ಆಗ್ಬೇಕಾದ್ರೆ ನಾವು ಇಷ್ಟಪಟ್ಟು ನಮ್ಗೆ ಖುಷಿ ಆದ ಮಾತ್ರ ಅದರ ಎಂಜಾಯ್, ನೀ ಅದರ ತಲ್ಲಿನ ಆದಾಗ ಅದು ಮುಖ್ಯ ತಲ್ಲಿನ ಕಾರಣ ಅದಕ್ಕೆ.
ಮಾಡ್ಬೇಕು. ಖಂಡಿತ.
ಹೌದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. Kalajeevi ಯೂಟ್ಯೂಬ್ ಚಾನೆಲ್ ಸಾದರಪಡಿಸುವ ಒಡ್ಡೋಲಗ, ಇದು ಯಕ್ಷಜೀವನಾನುರಾಗ. ಯಕ್ಷಗಾನ ಕಲಾವಿದನ ಬದುಕಿನ ಸುಖ ದುಃಖ ನೋವು ನಲಿವು ಏರು ಪೇರುಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸುವ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಇಂದಿನ ಸಂಚಿಕೆಯಲ್ಲಿ ಬಡಗುತಿಟ್ಟಿನ ಯಕ್ಷಗಾನ ಲೋಕದ ಅಗ್ರಮಾನ್ಯ ಚಂಡೆಗಾರರಾಗಿ ಸುಂದರ ನುಡಿತಗಳಿಂದ ಯಕ್ಷಗಾನ ಅಭಿಮಾನಿಗಳ ಜನಮಾನಸದಲ್ಲಿ ಜನಾನುರಾಗಿಯಾಗಿರುವ ಸುದೀರ್ಘ 20 ವರ್ಷಗಳ ಯಕ್ಷ ಸೇವೆಯನ್ನು ಮಾಡುತ್ತಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಚಂಡೆವಾದಕರಾದಂತಹ ಗಣೇಶ್ ಗಾಂವ್ಕರ್ ಯಲ್ಲಾಪುರ ನಮ್ಮೊಂದಿಗಿದ್ದಾರೆ. ಅವರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ನಮಸ್ಕಾರ ಗಣೇಶ್ ಗಾಂವ್ಕರ್ ಯಲ್ಲಾಪುರ ಅವರೇ.
ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ನಮ್ಮ kalajeevi ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಮಸ್ಕಾರ ಗಣೇಶ್ ಗಾಂವ್ಕರ್ ಯಲ್ಲಾಪುರ ಅವರೇ.
ನಮಸ್ಕಾರ.
ಯಕ್ಷಗಾನ ಪ್ರಪಂಚದಲ್ಲಿ ತಾವು 2 ದಶಕಗಳಿಂದ ಚಂಡೆಯ ವಾದಕರಾಗಿ ಯಕ್ಷಗಾನ ಅಭಿಮಾನಿಗಳನ್ನ ರಂಜಿಸಿದವರು ತಾವಿದ್ದೀರಿ.
ಹ್ಮ್ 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 ಹ್ಮ್
ತಾವಿಂದು ನಮ್ಮ ಒಡ್ಡೋಲಗ ಕಾರ್ಯಕ್ರಮದ ಅತಿಥಿಗಳ ಆಗಮಿಸಿದಿರಿ.
ಹ್ಮ್
ತಮಗೆ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಮತ್ತೆ ಸ್ವಾಗತಿಸ್ತಾ, ತಮ್ಮ ಬಾಲ್ಯದ ದಿನಗಳು ಹೇಗಿತ್ತು ಅನ್ನೋದನ್ನ ನಮ್ಮ ಮುಂದೆ ಹಂಚಿಕೊಳ್ಬೋದು.
ಧನ್ಯವಾದ. ಶ್ರೀ ಮಹಾಗಣಾಧಿಪತಿಯ ನಮಃ, ಶ್ರೀ ಗುರುಭ್ಯೋ ನಮಃ. ತಂದೆ ತಾಯಿಗಳನ್ನು ಹಾಗೂ ನಮ್ಮ ಮನೆಯ ದೇವತೆಯನ್ನು ಸ್ಮರಿಸುತ್ತಾ, ಆಮೇಲೆ ನನ್ನ ಈ ಕ್ಷೇತ್ರಕ್ಕೆ ಬೆಳಕು ನೀಡಿದಂತಹ ನಮ್ಮ ಗುರುಗಳನ್ನು ಸ್ಮರಿಸುತ್ತಾ, ನಮ್ಮ ಬಾಲ್ಯದ ದಿನಗಳು ತುಂಬಾ ಆನಂದದಾಯಕವಾದ ವಿಷಯ. ಯಾಕೆಂದ್ರೆ ನಾವು ಹುಟ್ಟಿದ್ದು ನಮ್ಮ ಯಕ್ಷಗಾನ ಪರಂಪರೆ ಇರುವ ಮನೆತನದಲ್ಲಿ, ಯಕ್ಷ ಪರಂಪರೆ ಕುಟುಂಬ, ಧೂಪದ ಮನೆ ಅಂತ.
ಯಕ್ಷ ಪರಂಪರೆ ಕುಟುಂಬ.
ಈಗ ಪ್ರಸ್ತುತ ಅಂಕೋಲ ತಾಲೂಕು ಕಂಕನಹಳ್ಳಿಯಲ್ಲಿ ಇದ್ದೇವೆ ನಾವು. ಮೂಲತಃ ನಮ್ಮ ಕೊಡಸಳ್ಳಿ, ಜೋಯಿಡಾ ತಾಲೂಕು ಬೀರ್ಕೋಲ್ ಗ್ರಾಮದ ಕೊಡಸಳ್ಳಿ ಕಾಳಿ ನದಿ ಆ ಕಡೆ ಊರು, ಇಲ್ಲಿ ಬಂದು ಉಳಿದಿದ್ದು. ನಮ್ದು ಯಕ್ಷಗಾನ ಪರಂಪರೆ ಕುಟುಂಬ ಆದ್ರಿಂದ
ತಮ್ಮ ತಂದೆ ತಾಯಿಗಳು.
ಹೌದು, ತಂದೆ ತಾಯಿಗಳ ತಂದೆಯವರು ತುಂಬಾ ಯಕ್ಷಗಾನ ಭಾಗವತಿಕೆ, ವೇಷ ಮತ್ತು ಮದ್ದಲೆ ಎಲ್ಲ ವಿಭಾಗದಲ್ಲೂ ಇದ್ದಿದ್ರು ಅವರು.
ತಂದೆಯವರ ಹೆಸರು, ತಾಯಿಯವರ ಹೆಸರು ತಿಳಿಸ್ಬೋದು.
ತಂದೆಯವರ ಹೆಸರು ವೆಂಕಟರಮಣ ರಾಮಚಂದ್ರ ಗಾಂವ್ಕರ್ ಅಂತ, ತಾಯಿ ಹೆಸರು ಕಮಲಾಕ್ಷಿ ವೆಂಕಟರಮಣ ಗಾಂವ್ಕರ್ ಅಂತ. ಹೌದು, ಧೂಪದ ಮನೆ ಅಂತ ನಮ್ಮ ಮನೆ ಹೆಸರು, ಧೂಪದ ಮನೆ ಕುಟುಂಬ.
ಧೂಪದ ಮನೆ ಕುಟುಂಬ.
ಹೌದು ಹೌದು.
ತಮ್ಮ ತಂದೆ ತಾಯಿಗಳಿಗೆ ತಾವು ಎಷ್ಟು ಜನ ಮಕ್ಕಳು ತಾವು ಒಡ ಹುಟ್ಟಿದವರು?
ನಾನು ಮತ್ತೆ ನನ್ನ ತಂಗಿ, ಹೌದು, ಎರಡು ಜನ ಮಕ್ಕಳು.
ಇಬ್ಬರು.
ಇಬ್ಬರು.
ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸ ಎಲ್ಲಿ ಮುಗಿಸ್ತೀರಿ ಸರ್?
ನನ್ನ ಪ್ರಾಥಮಿಕ ವಿದ್ಯಾಭ್ಯಾಸ ನಮ್ಮ ಊರಿನ ಹಳೆ ಊರು ಅಂತ ಹೇಳಿದ್ನಲ್ಲ ಆಗಲೇ, ಬೀರ್ಕೋಲ್ ಅಂತ, ಜೋಯಿಡಾ ತಾಲೂಕು, ಅಲ್ಲಿ ಮುಗಿಸಿ, ಆಮೇಲೆ ಯಲ್ಲಾಪುರ ತಾಲೂಕಿನ ತೆಲಂಗಾಣ ಅಂತ ಅಲ್ಲಿ 5ರಿಂದ 7, ಆಮೇಲೆ ಈಗ ಕನಕನಹಳ್ಳಿ ಇರುವ ಪ್ರಸ್ತುತ ಇರುವ ಈ ಜಾಗದಿಂದ ಅಲ್ಲಿ ಗುಳ್ಳಾಪುರ ಅಲ್ಲಿ ಹೈಸ್ಕೂಲ್ ಅನ್ನು ಮುಗಿಸಿ, ಆಮೇಲೆ ನಮಗೆ ಯಕ್ಷಗಾನ ಸೆಳವು ತುಂಬಾ ಆಗ SSLC ನಮ್ಗಾಗ ಡೆಸ್ಕ್ ಮೇಲೆ ಬರ್ಸೋದು ಆಗಿಲ್ಲ, ತುಂಬಾ ಇಂಟ್ರೆಸ್ಟ್ ಆಗ.
SSLC ಮುಗಿತಾ ಮುಗಿತಾ ಅಂತದೊಂದು ಅಲ್ಲಿ ವಿದ್ಯಾಭ್ಯಾಸ ಅನ್ನೋದು SSLCಗೆ ಮುಗಿಸಿ ಯಕ್ಷಗಾನ ಕ್ಷೇತ್ರಕ್ಕೆ ಬರ್ತಾರೆ.
ಹೌದು ಹೌದು, ಯಕ್ಷಗಾನ ಕ್ಷೇತ್ರಕ್ಕೆ ಬರುವಂಗೆ ಆಯ್ತು.
ತಾವು ಯಕ್ಷಗಾನ ಕ್ಷೇತ್ರದಲ್ಲಿ ಮನೆಯಲ್ಲಿ ಯಕ್ಷಗಾನ ವಾತಾವರಣ ಇರುವುದರಿಂದ ಯಕ್ಷಗಾನಕ್ಕೆ ಬೇಕಾದಂತಹ ತಾಳಗಳು, ಚಂಡೆಯನ್ನ ವಾದನದ ನುಡಿತನಗಳನ್ನೆಲ್ಲ ತಮ್ಮ ಗುರುಗಳ ಬಗ್ಗೆ ತಾವು ಕಲಿತ ಬಗ್ಗೆ ಅಂತ ತಿಳಿಸ್ಬೋದು.
ಹೌದು, ಹಾ, ಹೌದು ಹೇಳುವ. ಅದು ಈಗ ನಾವು ಹೇಳ್ಬೇಕು ಅಂದ್ರೆ ಮೂಲತಃ ನನಗೆ ಪಾಠ ನಾನು ಮನೆಯಲ್ಲಿ ದಿವಸ ಸಾಯಂಕಾಲ ಪದ್ಯ ಹೇಳೋ ಕ್ರಮ ಉಂಟು ನಮ್ಮ ಕಡೆ ಎಲ್ಲ.
ಹಾ ಸಂಜೆ ಹೊತ್ತು.
ಸಂಜೆ ಹೊತ್ತಿಗೆ ಒಂದು ಬಿಡುವಿನ ವೇಳೆ 7 ರಿಂದ 8 ಹೀಗೆ ಊಟದಕ್ಕಿಂತ ಮುಂಚೆ ಭಜನೆ ಮಾಡುವ ಟೈಮ್ನಲ್ಲಿ.
ಹಾ ಹಾ ಕೆಲವರೆಲ್ಲ ಭಜನೆ ಮಾಡುವ. ಹಾ
ಆಗ ನಮ್ಮನೇಲಿ ನಾನು ಸುಮ್ನೆ ಚಂಡೆ ಬಾರಿಸ್ತಿದ್ದೆ, ನಾನು ಸರಿಯಾಗಿ ಬಾರಿಸ್ತಿದ್ದೆ. ಹಾಗಂತ ತಾಳ ಗೀಳ ಏನೋ ಗೊತ್ತಿರಲಿಲ್ಲ ನನಗೆ.
ಹಾ ಹಾ
ಹೌದು, ಹಾಗೆ ನನಗೆ ಅದೊಂದು ದೈವಿದತ್ತ, ಅದು ದೈವಿದತ್ವ ಬಂದದ ಪ್ರಶ್ನೆ ಇಲ್ಲ, ಆಯ್ತಾ.
ದೈವಿದತ್ತ ಹಾ
ಆಮೇಲೆ ಲಯಕ್ಕೆ ಸರಿಯಾಗಿ ಮುಗಿಸ್ತಿದ್ದೆ.
ಹಾ
ನನಗೆ ಇಂಥ ತಾಳ ಅಂತ ಕೇಳಿದ್ರೆ ಗೊತ್ತಿಲ್ಲ, ಹಾಗಿತ್ತು. ನಾನು SSLC ಬಾಲ್ಯದಲ್ಲಿ ಆ ಯಕ್ಷಗಾನ ಇಂಟ್ರೆಸ್ಟ್ ನಲ್ಲಿ ಇರುವ ಸಮಯ ಹೊರಳಿಕೆ ಗಿರಳಿಕೆ ಎಲ್ಲ ನಾಗಲೇ ಮಾಡ್ತಿದ್ದೆ ಹಾಗೆ.
ಬಾಲ್ಯದಲ್ಲಿ. ಹಾ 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 ಹಾ
ಹೌದೌದೌದು, ಯಾರು ಹೇಳಿ ಇದುವರೆಗೂ ಈಗ ಹೊರಳಿಕೆ ಹೀಗೆ ಆಗ್ಬೇಕು, ಶುದ್ಧತೆ ಇದ್ರ ಬಗ್ಗೆ ಯಾರು ನನಗೆ ಆಗ ಹೇಳ್ಕೊಟ್ಟಿದ್ದಿಲ್ಲ. ಆಮೇಲೆ ನಾನು ನಂತರ ತುಂಬಾ ಅಭ್ಯಾಸ ಮಾಡ್ಬೇಕಾದ ಸಮಯ ಬಂತು. ಆಮೇಲೆ ಮಾಡ್ತಾ ಮಾಡ್ತಾ ಅದು ಕೇಳಿ ನೋಡಿ ಮಾಡಿ ಬಂತು.
ಹಾ ಹಾ
ಬಾಲ್ಯ ಹೀಗೆ ಕಟ್ಟೆ ಮೇಲೆ ಬರ್ಸೋದು, ಸ್ಟೂಲ್ ಮೇಲೆ, ಹೌದೌದು ಹಾಗೆ ನಂದೇ ಒಂದು ಹುಚ್ಚು ಕಲ್ಪನೆ ಇರುತ್ತಲ್ಲ ಆಗ ಸಣ್ಣ ಇರುವಾಗ, ಉಮೇಚಿ ಉಮೇಚಿ ಅಂತ ಹೇಳ್ತಾರೆ ನಮ್ಮ ಭಾಷೆಯಲ್ಲಿ.
ಹಾ ಹಾ ಕಲ್ಪನೆ. ಖಂಡಿತ. ಹಾ ಖಂಡಿತ ಖಂಡಿತ ಖಂಡಿತ.
ಹಾಗೆ ಹಾಗೆ ಅವರಿಗೆ SSLC. ಆಮೇಲೆ ಅಜ್ಜಿನವರು ನನಗೆ, ನಾನು ಚಿಕ್ಕ ಇರುವಾಗ ನನ್ನ ತಂದೆಯವರು ತಿಳ್ಕೊಂಡ್ರು. ಆಮೇಲೆ ನನ್ನನ್ನು ಸಾಕಿದ್ದೆಲ್ಲ ಅಜ್ಜ.
ತಾವು ಎಷ್ಟು ವರ್ಷದವರಿದ್ದೀರಿ ಆಗ ತಂದೆ ತೀರುವಾಗ?
ನನಗೆ 4 ವರ್ಷ ಆಗ ಅಷ್ಟು ಬಾಲ್ಯದಲ್ಲಿರುವಾಗ ತಂದೆಯವರು ತಿರ್ಕೊಂಡ್ಬಿಟ್ರು.
ಓ ಹಾ
ಆಮೇಲೆ ನನ್ನ A to Z ವ್ಯವಸ್ಥೆ ಮತ್ತೆ ನನ್ನ ಪ್ರೀತಿಯಿಂದ ನೋಡ್ತಾ ನನ್ನ ಅಜ್ಜನವರು ಯಕ್ಷಗಾನ ಕಲಾವಿದರೆ, ರಾಮಚಂದ್ರ ಗಾಂವ್ಕರ್ ಅಂತ, ಧೂಪದ ಮನೆ.
ಹಾ ರೂಪದ ಮನೆ ರಾಮಚಂದ್ರ ಗಾಂವ್ಕರ್.
ಹೌದು, ಆಗಳಿಗೆ ತುಂಬಾ ನಮ್ಮ ಕಡೆ ಹೆಸರು ಮಾಡಿದವರು.
ಹಾ ಹಾ
ಹೌದೌದು, ಅವರು ತುಂಬಾ ಪ್ರೋತ್ಸಾಹ. ಹೌದು, ಅವರು ಯಾವುದಕ್ಕೂ ನನಗೆ ಕೊರತೆನೆ ಮಾಡಲಿಲ್ಲ. ಹಾಗೆ ಅಷ್ಟು ಪ್ರೀತಿ, ಏನು ಕೊರತೆ ಇಲ್ಲ, ಕಲ್ಪನೆ ಅಲ್ಲ, ಅದು ನೆನಪು ಬರಲಿಲ್ಲ ಅದು.
ತಂದೆ ಇಲ್ಲ ಎನ್ನುವಂತ ಒಂದು ಕಲ್ಪನೆ
ಅಷ್ಟು ಪ್ರೀತಿಯಿಂದ ನೋಡಿ ನನ್ನನ್ನು ಅಷ್ಟು ಮುದ್ದಾಗಿ ಬೆಳೆಸಿದವರು.
ಅಂತ. ಹಾ ಹಾ
ಹೌದೌದು. ಆಮೇಲೆ ಅದು ನನಗೆ ಒಳ್ಳೆ ಈ ದಾರಿಗೆ ಒಳ್ಳೆ, ನಾನು ಇಷ್ಟು ಒಂದು ಒಂದು ಹಂತದಲ್ಲಿ ಅಭ್ಯಾಸ ಮಾಡ್ಲಿಕ್ಕೆ ಮತ್ತೆ ಮೇಳಕ್ಕೆ ಬರ್ಲಿಕ್ಕೆ ಜನರಿಗೆ ಗೊತ್ತಾಗ್ಲಿಕ್ಕೆ ಪ್ರಚಾರಕ್ಕೆ ಅದು ಒಳ್ಳೆ ಕಾರಣ ಆಯ್ತು.
ಖಂಡಿತವಾಗಿ ಖಂಡಿತವಾಗಿ
ಮನೆಯ ಸಪೋರ್ಟ್ ನನಗೆ ತುಂಬಾ ಇದೆ, ಈಗಲೂ ಇದೆ.
ಇದೆ ಈಗಲೂ.
ಹೌದೌದು, ಈಗಲೂ ಇದೆ.
ಅಲ್ಲಿ ನೀವು ತಾವು ಮನೆಯಲ್ಲೇ ಪೂರ್ವದಲ್ಲಿ ಯಕ್ಷಗಾನ ಶುದ್ಧವಾಗಿ ಬಾರಿಸ್ತಾ ಇರುವಂತ ಕಲ್ಪನೆ ಇತ್ತು.
ಹ್ಮ್
ನೋಡಿದವರೆಲ್ಲ ಒಳ್ಳೆ ರೀತಿ ಬಾರಿಸ್ತಾ ಇದ್ದಾರೆ, ಸ್ಪಷ್ಟವಾಗಿದೆ ಅನ್ನುವಂತ ಕಲ್ಪನೆ ಇತ್ತು.
ಹ್ಮ್ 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 ಹ್ಮ್
ಅದು ನೀವು ಶಾಸ್ತ್ರೀಯವಾಗಿ ಎಲ್ಲಿ ಕೂಡ ಅಥವಾ ತಾಳವನ್ನು ಎಲ್ಲಿಯಾದ್ರೂ ಕಲಿತಿದ್ದ ಕೇಂದ್ರಗಳಿದೆಯಾ?
ಹೌದು
ಹಾಗೆ ನೆನಪಿಸಿ.
ಹೌದು, ನಾನು ಹೌದೌದು ಹೌದು, ಉಂಟು ಉಂಟು.
ಹಾ
ನಾನು ಅಷ್ಟು ಬಾರಿಸಿ ಆದ್ಮೇಲೆ ಕೃಷ್ಣಯ್ಯಾಜಿಯವರು ಇಡಗುಂಜಿಯವ್ರ ಹತ್ರ ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿ ಕಲಿಸ್ತೀರಾ ಹೇಗೆ ಕೇಳಿದ್ದುಂಟು ಆಗ ಟೈಮ್ ಫೋನ್ ಮೂಲಕ.
ಹಾ
ಆಮೇಲೆ ಇಲ್ಲ ಅವ್ರು ಆಗುದಿಲ್ಲ ಅಂದ್ರು.
ಹಾ
ಹಾಗಾದ್ರೆ ಅಲ್ಲಿ ನಮ್ಮೂರಲ್ಲಿ ಟೋಟಲ್ ಯಕ್ಷಗಾನ ವಾತಾವರಣ, ಕಲೆಯ ವಾತಾವರಣ ನಮ್ಮೂರು, ಹೌದು, ಕನಕನಹಳ್ಳಿ ಅಂತ ಹೇಳಿ ಆಯ್ತಾ.
ಹಾ ಕಲಾವಿದರು. ಹಾ
ಅಲ್ಲಿ ಕೃಷ್ಣ ಹೆಗಡೆ ಮತ್ತು ನಾರಾಯಣ ಭಾಗವತ್ ಅಂತ ನನ್ನ 10th ಮುಗಿಯುವ ಸಮಯಕ್ಕಿಂತ ಒಂದು ವರ್ಷ ಮುಂಚೆ ಕೋಟ ಕೇಂದ್ರದಲ್ಲಿ ಭಾಗವತಿಗೆ ಅಭ್ಯಾಸಕ್ಕೆ ಬಂದ್ರು.
ಹ್ಮ್ ಹ್ಮ್ ಹಾ
ಆಮೇಲೆ ಅವರ ಮುಖಾಂತರ ಕೋಟಾ ಕೇಂದ್ರಕ್ಕೆ ಸೇರ್ಪಡೆ ಆದೆ 2002ರಲ್ಲಿ.
ಹಾ, 2002ರಲ್ಲಿ.
ಎರಡರಲ್ಲಿ, ಹೌದು, 2-3ರಲ್ಲಿ, ಹೌದು ಸರಿ, ಹೌದು.
ಹಾ, ಸರಿ, ಸುಮಾರು 2000.
ಆಮೇಲೆ ನನ್ನ ಇದು ಕಂಡು ನನ್ನ ಅಜ್ಜ ಕಳಿಸಿದ್ರು 3 ತಿಂಗಳ ಕಾಲ ಅಲ್ಲಿ ಅಭ್ಯಾಸ.
ಹ್ಮ್ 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 ಹ್ಮ್
ಅಲ್ಲಿ ಬಂದು ತಾಳ ಅಭ್ಯಾಸ ಮಾಡಿ ಕೆ ಪಿ ಹೆಗ್ಡೆರು ಮತ್ತೆ ಎನ್ ಜೆ ಹೆಗ್ಡೆ ಅವರು ಅಲ್ಲಿ ಗುರುಗಳು, ನನ್ನ ಗುರುಗಳು ಹೌದು, ಈಗಲೂ ಕೂಡ ಹೌದು, ಅವರು ನನ್ನ ಗುರುಗಳು.
ಅಲ್ಲಿ ಹಾ,
ಮೊದಲನೇದಾಗಿ ಮನೆಯ ಗುರುಗಳಾಗೆ ಮನೆಯಿಂದ ನನಗೆ ಆ ಟೈಪ್ ಅಭ್ಯಾಸ. ಆಮೇಲೆ ಇಲ್ಲಿ ಸಂಸ್ಕರಣೆ ಮಾಡ್ಬೇಕಲ್ಲ, ನಾನು ಕೆ ಪಿ ಹೆಗ್ಡೆ ಆಗಲ್ಲ ಆಗುದಿಲ್ಲ, ತಾಳ ಕಲಿಬೇಕು ಅಂತ ಹೇಳಿದ್ರು.
ಖಂಡಿತವಾಗಿ. ಹಾ
ನಾನು ಹೀಗೆ ಹುಚ್ಚು ಮೇಜಲ್ಲಿ ಬಾರಿಸಿ ತೋರಿಸಿದ್ವಿ ಇವರಿಗೆಲ್ಲ ಎನ್ ಜೆ ಡಿ.
ಹಾ
ಆಮೇಲೆ ಅದೆಲ್ಲ ಆಗುದಿಲ್ಲ, ಕರೆಕ್ಟ್ ಆಗಿ ಕಲಿಬೇಕು ಅಂತ ಕ್ಲಾಸಿಗೆ ಸೇರ್ಪಡೆ ಆದೆ.
ಹ್ಮ್
ಫಸ್ಟ್ ತಾಳ ಅಲ್ಲಿಂದ ಪ್ರಾರಂಭ, ಕೋಟ ಕೇಂದ್ರದಿಂದ ತಾಳ ಪ್ರಾರಂಭ ಆಯ್ತಾ.
ಪ್ರಾರಂಭ ಆಯ್ತು. ಹಾ ಹಾ,
ಅಲ್ಲಿ 3 ತಿಂಗಳ ಕಲಿತೆ. ಆಮೇಲೆ ಇವರೊಟ್ಟಿಗೆ ನಾವು ಅಭ್ಯಾಸ ದಿನ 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 ಮಾಡ್ತಾ ಇದ್ವಿ. ಹಾಗೆ ಅಲ್ಲಿ ಒಂದು ಹಂತ
ಒಂದು ಹಂತದ ಕಲಿಕೆ ಆಯ್ತು.
ಕಲಿಕೆ ಆಯ್ತು.
ಹಾ ಹಾ
ಮುಂದೆ ಆಮೇಲೆ ಮಂದರ್ತಿ ಮೇಳಕ್ಕೆ ಕೆ ಪಿ ಹೆಗ್ಡೆ ಹಾಕಿ ಬಿಡ್ತೇನೆ, ನಿನ್ನ ಒಂದು ಸೇರ್ಪಡೆ ಮಾಡ್ತೇನೆ ಅಂತ ಹೇಳಿದ್ರು.
ಹಾ
ನಾನು ಮನೇಲಿ ಕೇಳಿದ್ರೆ ಅಡ್ಡಿಲ್ಲ ಅಂತ ಹೇಳಿದ್ರು ಅಜ್ಜನವರು.
ಹ್ಮ್
ಅಜ್ಜನವರಿಗೆ ಆಗ ವಯಸ್ಸು 65-70 ವರ್ಷ ಆ ಕಡೆ. ಆಮೇಲೆ ಅವರು ಅಡ್ಡಿಲ್ಲ ಅಂತ ಹೇಳಿದ್ರು. ನಾನು ಮಂದರ್ತಿ ಮೇಳಕ್ಕೆ ಆಯ್ಕೆ ಸೇರ್ಪಡೆ ಆದೆ, ಆಯ್ಕೆ ಅಲ್ಲ ಸೇರ್ಪಡೆ.
ಹ್ಮ್ ಸೇರ್ಪಡೆ ಆದ. ಹಾ ಹಾ,
ಅಲ್ಲಿ ನನಗೆ ವಾಸ್ತವಿಕವಾಗಿ ಇಷ್ಟು ಕಲ್ತು ಹೋದ್ಮೇಲೆ ಅಲ್ಲಿ ಗೋಪಾಲ ವೇಷಕ್ಕೆ ಬಾರಿಸ್ಲಿಕ್ಕೆ ಬರುದಿಲ್ಲ ನಮ್ಗೆ. ಫಸ್ಟ್ ಅವರು ಮಂದರ್ತಿ ಮೇಳದಲ್ಲಿ ಸೇವೆ ಆಗುತ್ತಲ್ಲ, ಅಲ್ಲಿ ನನಗೆ 5 ಮೇಳ ಒಟ್ಟಿಗೆ ಹಾಕ್ತಾರೆ ಫಸ್ಟ್ ಸೇವೆ ದಿವಸ, ಪ್ರಥಮ ಸೇವೆ ದಿವಸ.
ಖಂಡಿತ. ಪ್ರಥಮ ಸೇವೆ ಆಗ.
ಆಗೆಲ್ಲ ತುಂಬಾ ಹೆದರಿಕೆ ಆಯ್ತು ನನಗೆ.
ಹಾ
ಗೋಪಾಲ ವೇಷಕ್ಕೆ ಬಾರಿಸ್ಲಿಕ್ಕೆ ಬರುದಿಲ್ಲ ಆ ಟೈಮ್ ವಾಸ್ತವ ಆಯ್ತು.
ಹಾ
ಆಮೇಲೆ ಆ ದಿವಸ ಹೆಂಗೋ ಕಳೀತು. ಆಮೇಲೆ ನನ್ನ ಒಟ್ಟಿಗೆ ವಿಜಯದಾಸ್ ಅಂತ, ಹೌದು, ಅವರು ನನ್ನ ಗುರುಗಳೇ. ನನ್ನ ಗುರುಗಳು ತುಂಬಾ ಇದ್ದಾರೆ, ನಾ ಎಲ್ಲರ ಹತ್ರ ಕಲಿತೇನೆ.
ಹಾ, ಖಂಡಿತವಾಗಿ, ಖಂಡಿತ ಕಲಿಯುವ ಮನಸ್ಸಿದ್ರೆ ಖಂಡಿತ.
ಹಾಗೆ ಈ ಒಬ್ಬ ಹುಡುಗ ಹೇಳೋ ಕಲಿತೆ ನಾನು.
ಹ್ಮ್
ಆಗಿಂದ ಹಂಗೆ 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 ಅಲ್ಲಿ ಒಂದು ಆ ತಿಂಗಳಲ್ಲಿ ನನಗೆ ಒಂದು ಹಂತದ ತಿರುಗಾಟದ ಅನುಭವ, ಮತ್ತೆ ಆ ಚೆಂಡೆ ಮೇಲೆ ಹೆಂಗೆ ನಾನು ಡೈಲಿ ಅಭ್ಯಾಸ ಮಾಡ್ತಿದ್ದೆ, ಮತ್ತೆ ಆಟ ನೋಡ್ತಿದ್ನಲ್ಲ ಡೈಲಿ ರಾತ್ರಿ ಅಭ್ಯಾಸ, ಬೆಳಿಗ್ಗೆ ಬಿಡಾರದಲ್ಲಿ ಅಭ್ಯಾಸ ಮಾಡೋದು, ಒಂದು ಊಟ ಮಾಡಿ ಮಲಗುವ ಒಳಗೆ, ಆಮೇಲೆ ಊಟ ಮಾಡಿ ಮಲಗುದು, ಹಾಗೆ ಮಾಡಿ ಒಂದು ಅಲ್ಲಿ ಒಂದು ತಿಂಗಳಿಗೆ ಸಾಮಾನ್ಯ ಆಯ್ತು,
ಹ್ಮ್ ತಿರುಗಾಟದ ಅನುಭವ. ಹ್ಮ್ ಹ್ಮ್ ಮೇಳದಲ್ಲಿ ಬಾಲಗೋಪಾಲ ಬಾರಿಸೋದ್ರ ಜೊತೆಗೆ ತಾವು ಸೆಟ್ ಆಗಿಬಿಟ್ರಿ.
ಆಸೆಟ್ ಆಗಿಬಿಟ್ರೆ. ಅವರು ನಮ್ಮ ವಿಜಯದಾಸ್ ಅವರು ಹೀಗೆ ಹೇಳ್ಕೊಡ್ತಾ ಇದ್ರು, ಅವರು ಸಪೋರ್ಟ್ ತುಂಬಾ ಇದೆ ಹೌದು, ಅವ್ರು ಬಹಳ ಒಳ್ಳೆ.
ಹಾ ಹಾ
ಮತ್ತೆ ನಾನು ಫಸ್ಟ್ ಹೋದಾಗ ನನ್ನ ಚಂಡೆನೂ ಇರಲಿಲ್ಲ, ಅವರ ಚಂಡೆಲೇ ನಾನು ಒಂದು ತಿರುಗಾಟ ಮಾಡಿದ್ದೆ. ಹಾಗೆ ವಿಜಯದಾಸ್ ಅಂತ ಅವರು.
ಹಾ, ಖಂಡಿತ ಖಂಡಿತ. ಹಾಗೆ ಮಂದಾರ್ತಿ ಮೇಳದಲ್ಲಿ ಎಷ್ಟು ವರ್ಷಗಳ ತಿರುಗಾಟ ಮಾಡ್ತೀರಿ ಸರ್?
ಅಲ್ಲಿ 6 ವರ್ಷಗಳ ತಿರುಗಾಟ ಮಾಡಿದ್ದೇನೆ ಮಂದರ್ತಿ ಮೇಲೆ.
ತಾವು ಆರಂಭದಲ್ಲಿ ಸೇರಿದ ಸಂಸ್ಥೆಯಲ್ಲಿ 6 ವರ್ಷ ತಿರುಗಾಟ.
6 ವರ್ಷ, ಫಸ್ಟ್ 4 ವರ್ಷ ಕಂಟಿನ್ಯೂ, ಆಮೇಲೆ ಮಧ್ಯೆ 1 ವರ್ಷ ಗ್ಯಾಪ್, ಆಮೇಲೆ ಮತ್ತೆ 2 ವರ್ಷ ಮಾಡಿದ್ದೇನೆ.
ಹಾ ಹಾ ಹಾ, ಮಂದಾರ್ತಿ ಮೇಳದ ನಂತರ ಮತ್ತೆ ಯಾವ ಮೇಳಕ್ಕೆ ಹೋಗ್ತೀರಿ?
ಮಂದರ್ತಿ ಮೇಳದ ನಂತರ ಆಮೇಲೆ ಚಿಟ್ಟಾಣಿಯವ್ರ ಸಟ್ಟು, ಈಗ ಅವರದ್ದು ವೀರಾಂಜನೇಯ ಯಕ್ಷಮಿತ್ರ ಮಂಡಳಿ, ಆಮೇಲೆ ಜಲವಳ್ಳಿ ಮೇಳದ ಬೇರೆ ಮೇಳದ 1 ವರ್ಷ ತಿರುಗಾಟ ಮಾಡಿದ್ದೇನೆ.
ಹ್ಮ್ ಹ್ಮ್
ಹೌದು. ಆಮೇಲೆ ಬಾಕಿ ಎಲ್ಲಾ ಮೇಳಗಳಿಗೂ ಅತಿಥಿಯಾಗಿ ಹೋಗಿದ್ದುಂಟು ತುಂಬಾ. ಸಾಲಿಗ್ರಾಮ ಪೆರ್ಡೂರೆಲ್ಲ ಅತಿಥಿಯಾಗಿ ಸಂಘಟಕರು ಕರೆದು ಹೋಗಿದ್ದು ತುಂಬಾ ಇದೆ.
ಹ್ಮ್ ಖಂಡಿತ.
ಹೌದು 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 ಹೌದು. ಅದು ಒಂದು 10 ವರ್ಷದ ಒಳಗೆ.
ಒಂದು 10 ವರ್ಷ ಕಾಲ.
ಹೌದೌದು, 2009-10 ಅವಧಿ ಒಳಗೆ ಆದ ವಿಷಯ ಎಷ್ಟು.
ಆ ತಿರುಗಾಟದ ಕಾಲಕ್ಕೆ ತಾವು ಆರಂಭದಲ್ಲಿ ಯಕ್ಷಗಾನ ಕ್ಷೇತ್ರದಲ್ಲಿ ಚಂಡೆ ಬಾರಿಸುವುದನ್ನೇ ಅಥವಾ ಚಂಡೆಗಾರಿಕೆಯನ್ನೇ ಯಾಕೆ ಇಷ್ಟಪಡ್ತೀರಿ?
ಹ್ಮ್ ಹ್ಮ್ ಅಲ್ಲ, ಅದೇ ಹೇಳಿದ್ ನಾನು, ಅದು ಮತ್ತೆ ಹಿಂದೆ ಹೋಗ್ಬೇಕಾಗ್ತದೆ ಈಗ.
ಹಾ,
ನಾನು ಯಕ್ಷಗಾನ ನೋಡ್ಲಿಕ್ಕೆ ಕುಂತಾಗ ಚಂಡೆನೆ ನೋಡುದು, ಅದು ನನಗೆ ಹೆಂಗ್ ಬಂತು ನನಗೂ ಗೊತ್ತಿಲ್ಲ.
ಖಂಡಿತ.
ದೈವಿ ಪ್ರೇರಿತ ಅದು.
ಹಾ ಹಾ ಮತ್ತೆಲ್ಲವೂ ನಿಮ್ಗೆ ರಂಗಸ್ಥಳದಲ್ಲಿ ತೋರುದಿಲ್ಲ.
ಹೌದೌದು, ಅದ್ರ ಬಗ್ಗೆ ಮಾತು ನಾ ರಂಗಸ್ಥಳ ನೋಡುವಾಗ ಈಗಲೂ ಹಂಗೆ, ಈಗಲೂ ನಾನು ನೋಡಿದ್ರು ಚಂಡೆ ಹೆಂಗ್ ಬರ್ತಾನೆ ಅಥವಾ ಅದರಿಂದ ನಾವ್ ಎಂತ ಮಾಡ್ಬೋದು ಹಿಂಗೆ ವಿಚಾರ, ಗೊತ್ತಾಯ್ತಾ?
ಹಾ, ತಮ್ಮ ಆಸಕ್ತಿಯ ಕ್ಷೇತ್ರವೇ.
ನನಗೆ ಅದು ನೀ ಚಂಡೆನೆ ಕಲಿ ಅಥವಾ ನೀ ಭಾಗವತಿಗೆನೆ ಕಲಿ, ನೀ ಮೊದ್ಲಿನೇ ಕಲಿ, ಈ ಪ್ರೇರಣೆ ಇಲ್ಲ.
ಹಾ,
ನನಗೆ ಚಂಡೆನೆ ಬಂತು.
ಖಂಡಿತವಾಗಿ
ಅದಕ್ಕೆ ಮತ್ತೆ ಉತ್ತರ ಇದೇ ಉತ್ತರ.
ಇದೇ ಉತ್ತರ. ತಾವು ಒಬ್ಬ ಒಂದು ಯಕ್ಷಗಾನ ಕಲಾವಿದನಾಗಿ ನಿಮ್ಮ ಮನೆಯಲ್ಲಿ ಚಂಡೆಗಾರರಿದ್ರ, ಯಕ್ಷಗಾನ ವೇಷಧಾರಿಗಳಿದ್ರ?
ಹಾ ಹಾ ಹ್ಮ್ ಇಲ್ಲಿ ವೇಷಧಾರಿಗಳೆಲ್ಲ ಇದ್ರು, ಚಂಡೆಗಾರರು ಇಲ್ಲ.
ಖಂಡಿತವಾಗಿ.
ಹೌದು,
ತಾವು ವೇಷ ಮಾಡ್ಬೇಕನ್ನುವಂತ ಆಸೆ ಆಗಿತ್ತ ಯಾವತ್ತಾದ್ರು?
ಇಲ್ಲ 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 ಇಲ್ಲ.
ಮಾಡಿದ್ದಿದ್ದೆ
ವೇಷ ನನಗೆ ಖುಷಿ ಉಂಟು, ಅದು ಬೇರೆ.
ನೋಡುದು ಮಾಡಿ.
ನೋಡುದು ಯಾವ್ದು ಮಾಡ್ಲಿಕ್ಕೆ ಎಷ್ಟು ಇದಾಗ್ಲಿಲ್ಲ.
ಯಕ್ಷಗಾನದ ವಿಭಾಗದಲ್ಲಿ ಬೇರೆ ಮೊದಲೇ?
ಮದ್ದಳೆ ಸ್ವಲ್ಪ ಅದಿಲ್ಲ ಮಾಡ್ತೇನೆ.
ಖಂಡಿತ. ಯಕ್ಷಗಾನದಲ್ಲಿ ತಾವು ಚಂಡೆಯಲ್ಲಿ ತುಂಬಾ ಇಷ್ಟಪಟ್ಟವರು.
ಹೌದು, ಚಂಡೆ
ಯಕ್ಷಗಾನದ ಚಂಡೆಗಾರಿಕೆಯಲ್ಲಿ ತಮಗೆ ತುಂಬಾ ಹತ್ತಿರದವರು, ತುಂಬಾ ಅಚ್ಚುಮೆಚ್ಚು ಅಂತ ಯಾರಾದ್ರೂ ಇದ್ದಾರೆ?
ನಮ್ಗೆ ಅಚ್ಚುಮೆಚ್ಚು ರಾಮಕೃಷ್ಣ ಮಂದರ್ತಿಯವರೇ. ಹೌದು. ಈಗ ನಮಗೆ ನಾನು ಅವರ ಕೆಸೆಟ್ ಅನ್ನ ತುಂಬಾ ಕೇಳಿದ್ದೇನೆ ಒಂದು ಕಾಲದಲ್ಲಿ, ರತ್ನಾವತಿ ಅಂತ ಕೆಸೆಟ್. ನನಗೆ ಆಗ ಸ್ವಲ್ಪ ನಾದದ ಬಗ್ಗೆ ಹೆಚ್ಚು ಒಲವು ಬಂತು. ಇದು ಹೇಗೆ ನಾದ ತೆಗೆಯುವುದು ನಮಗೆ, ನಾವು ಮಂದರ್ತಿಯಲ್ಲಿ ಇರುವಾಗ ಅವ್ರ ಹತ್ರ ತುಂಬಾ ಬೆಳಿಗ್ಗೆ ಅಲ್ಲಿ ಬಿಡಾರಾಗ ಡಿಸ್ಕಸ್ ಮಾಡೋದು ಈ ವಿಷಯದ ಬಗ್ಗೆ.
ಚಂಡೆ ನುಡಿತದ ಬಗ್ಗೆ, ಚಂಡೆಯ ವಾದದ ಬಗ್ಗೆ.
ಹೌದೌದೌದು, ಅವರು ನನಗೆ ಗುರುಗಳೇ.
ಹಾ
ಹೌದೌದು. ಅಲ್ಲ ಅವ್ರು ಹೇಳ್ಕೊಡ್ತಿದ್ರು, ಮತ್ತೆ ನೀ ಹಂಗ್ ಬರ್ಸ್ಬೇಡ, ಹಿಂಗ್ ಬರ್ಸು, ಪದ್ಯ ನಡಿಬೇಕಾದ್ರೆ ಹೀಗೆ ಅದೆಲ್ಲ ಇದ್ ಮಾಡ್ಬೇಡ ಅಂತ ಅವರು ತುಂಬಾ ನನಗೆ ಸಲಹೆ. ಮತ್ತೆ ನಾನು ಅವರನ್ನು ಗುರುಗಳಾಗಿ ಸ್ವೀಕಾರ ಮಾಡಿದ್ದೇನೆ ಹೀಗೆ.
ಹಾ
ಹೌದು. ಶಂಕರ ಭಾಗವತರು ಸಿಕ್ಕರು ಆಮೇಲೆ, ಈಗ 10 ವರ್ಷದ ಚಿಟ್ಟಾಣಿ ಸೆಟ್ಟಲ್ಲಿ ಇದು ಶಂಕರ ಭಾಗವತರು ಸಿಕ್ಕರು, ಅವರು ಹೇಳ್ಕೊಡ್ತಿದ್ರು ಹಿಂಗ್ ಹಿಂಗ್ ಮಾಡಿದ್ರೆ ಹಿಂಗ್ ಆಗ್ತದೆ, ಮತ್ತೆ ಇಷ್ಟು ವಾಲ್ಯೂಮ್ ಕೊಟ್ಟು ಬಾರಿಸು, ಈ ಪದ್ಯ ಹಿಂಗ್ ಹಿಂಗ್ ಬಾರಿಸ್ಬೇಕು ಹೇಳೋ ಅವರ ಸಪೋರ್ಟು ನನಗೆ ತುಂಬಾ ಸಿಕ್ತು.
ಹಾ
ಆಮೇಲೆ ಹೌದು,
ಆರಂಭದ ದಿನಗಳಲ್ಲಿ ತಮಗೆ ಕೆಲವು ಚಂಡೆಗಾರರು ಕೂಡ ಒಂದು ಎದ್ದು ಕಾಣಬೇಕು, ನಮ್ಮ ಒಳ್ಳೆ ಒಬ್ಬ ಒಳ್ಳೆ ಚಂಡೆಗಾರರಿದ್ದಾನೆ ಎನ್ನುವುದಕ್ಕೆ ಅವಕಾಶ ಕೊಟ್ಟ ಭಾಗವತರ ನಮಗೆ ನೆನಪಿದೆಯಾ?
ಹಾ, ಭಾಗವತರು ಎಲ್ಲರೂ ಹೌದು, ಯಾರು ಇವರು ಹೇಳುವಂಗಿಲ್ಲ.
ಹಾ
ಹೌದು. ಆದ್ರೆ ನನಗೆ ಅವಕಾಶ ಸಿಗ್ತಾ ಹೋಯ್ತಾ, ಎಲ್ಲ ರಂಗಸ್ಥಳವೂ ಸಿಗ್ತಾ ಹೋಯ್ತು. ಆಮೇಲೆ ಈಗ ನಮ್ಮ ಗುರುಗಳು ಎನ್ ಜಿ ಹೆಗ್ಡೆ ಅವರು ತುಂಬಾ ಅವಕಾಶ ಕೊಡ್ತಿದ್ದಾರೆ. ಸುನೀಲ್ ಭಂಡಾರಿ ಅವರು, ಇವರು ಹಾಕ್ವಾಳಿ ಅಂದ್ರೆ ಕೆ ಪಿ ಹೆಗ್ಡೆಯವರು, ಮೊದಲನೇದಾಗಿ ಕೆ ಪಿ ಹೆಗ್ಡೆ ಆಯ್ತಲ್ಲ ನಮಗೆ ಮೇಳಕ್ಕೆ ಸೇರಿಸಿದ್ದು.
ಹಾ ನಮ್ಮ ಖಂಡಿತವಾಗಿ
ಹಾಗೆ ಆಮೇಲೆ ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದಾರೆ. ಹೌದೌದೌದು. ನನ್ನ ಯೋಚನೆ ಹಂಗಿದ್ದಕ್ಕೆ ಆಯ್ತಾ ಎಂತದ್ದು ಗೊತ್ತಿಲ್ಲ, ಸೆಟ್ ಆಯ್ತು ಅದು ಆ ಕ್ಷೇತ್ರಕ್ಕೆ.
ಖಂಡಿತ
ನನ್ನ ಯೋಚನೆ ಮತ್ತೆ ಆ ಕ್ಷೇತ್ರದಲ್ಲಿ ಇರುವ ಎಲ್ಲ ದೊಡ್ಡ ಕಲಾವಿದರ ಯೋಚನೆಗೂ ಸೆಟ್ ಆಯ್ತು.
ಸತ್ಯ.
ಹಾ, ಹೇಳಿ.
ಗಣೇಶ್ ಗಾಂವ್ಕರ್, ತಾವು ಸುದೀರ್ಘ 22 ವರ್ಷಗಳ ಈ ಯಕ್ಷ ಪಯಣದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟವರಿದ್ದೀರಿ.
ಹ್ಮ್ ಹೌದು.
ತಾವು ಆರಂಭದ ದಿನಗಳಲ್ಲಿ ಕೊಟ್ಟಂತಹ ಯಕ್ಷಗಾನ ಕಾರ್ಯಕ್ರಮದಲ್ಲಿ ನುಡಿಸ್ತಾ ಇರುವಂತಹ ಆ ಒಂದು ವಾದನಕ್ಕೂ, ಅದೇ ರೀತಿ ಈ ಪ್ರಸ್ತುತ ಕಾರ್ಯಕ್ರಮದಲ್ಲಿ, ಪ್ರಸ್ತುತ ಕಾಲಘಟ್ಟದಲ್ಲಿ ಇರುವಂತಹ ಕಾರ್ಯಕ್ರಮದಲ್ಲಿ ನುಡಿಸ್ತಾ ಇರುವಂತಹ ಚಂಡೆ ವಾದನಕ್ಕೆ ಏನಾದರೂ ವ್ಯತ್ಯಾಸಗಳಿದೆಯಾ?
ಹ್ಮ್ ಹಾ ಹ್ಮ್ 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 ಹಾ, ವ್ಯತ್ಯಾಸ ಇದೆ. ಆಗ ಸ್ವಲ್ಪ ಅದರ ಬಗ್ಗೆ ಅರಿವು, ಆಳದ ಅರಿವು, ವಾದನದ ಆಳದ ಅರಿವು ಸ್ವಲ್ಪ ಕಡಿಮೆ ಇರ್ತದೆ.
ಹಾ,
ಒಂದು ಆರಂಭದ ಒಂದು 10 ವರ್ಷನೇ ಕಡಿಮೆ ಇರ್ತದೆ ಅದು ಸಾಮಾನ್ಯವಾಗಿ, ಆಯ್ತಾ.
ಆರಂಭ ದಿನಗಳು
ಅಲ್ಲಿ ನಾವು ಎಷ್ಟು ಪದ್ಯಕ್ಕೆ ಹೇಗೆ ಬಾರಿಸ್ಬೇಕು, ಒಂದು ಆ ಉಮೇತಿ, ಆ ವಯಸ್ಸಿನ ಉಮೇತಿಯಲ್ಲಿ ಕೆಲವು ದೋಷಗಳು ಆಗಿರ್ಬಹುದು, ಆಗಿರ್ತದೆ, ಆಯ್ತಾ. ಆಗ ಎಂಜಾಯ್ ಆ ಒಂದು ಪದ್ಯವನ್ನ ಸಿಕ್ಕಿದ್ರೆ ನಮ್ಗೆ ಅಷ್ಟು ತುಂಬಾ ಸಂತೋಷ.
ಒಂದು ಸಂತೋಷ
ಹಾಗೆ
ನುಡಿಸುವುದಕ್ಕೆ ಸಿಕ್ತಲ್ಲ ಅಂತ.
ನುಡಿಸೋದ್ರಲ್ಲಿ ಸಿಕ್ತಲ್ಲ ಅಂತ.
ಹಾ, ಖಂಡಿತ.
ಹಾಗೆ ಹಾಗೆ ಅದಕ್ಕೆ ಹೇಗೆ ನುಡಿಸ್ಬೇಕು ಪ್ರತಿದಿನ ಯೋಚನೆ ಮಾಡೋದು. ಒಂದು ಪದ್ಯಕ್ಕೆ ಬಾರಿಸುವ ಇದು ಹೆಂಗೆ ಅದು ಸಂಸ್ಕಾರಯುತವಾಗಿ, ಅಂದ್ರೆ ಸಂಸ್ಕರಣೆ ಮಾಡಿ, ಫಿಲ್ಟರ್ ಹೇಳ್ತಾರೆ ನಾವು ಆ ಶಬ್ದ, ಹಿಂಗೆ ಶುದ್ಧೀಕರಿಸ್ತಾ ಹೆಂಗ್ ಬಾರಿಸ್ಬೋದು, ಅದನ್ನ ಗೌಜು ಆಗದೆ ಗಲಾಟೆಯನ್ನು ಮಾಡದೆ ಭಾಗವತರಿಗೆ ಮತ್ತೆ ಮದ್ದಲೆಗೆ ಕೀಳವರಿಗೆ ನಮಗೂ ಸಂತೋಷ ಆಗ್ಬೇಕು.
ಹಾ ಹಾ, ಶುದ್ಧೀಕರಿಸ್ತಾ ಶುದ್ಧೀಕರಿಸ್ತಾ. ಹ್ಮ್ ಹ್ಮ್
ಈಗ ಎಲ್ಲಾ ಮುಖ ಇಟ್ಕೊಂಡು ಅದನ್ನ ಒಂದು ವಾದನವನ್ನು ನಾವು ಹೇಗೆ ಇಂಪ್ರೂವ್ ಮಾಡ್ಬೋದು ಹೇಳಿ ಅಷ್ಟು ವರ್ಷ ಯೋಚನೆ ಮಾಡಿದ್ದೇನೆ. ಹೌದು, ಅಷ್ಟು ವರ್ಷ ಮಾಡ್ಲಿಕ್ಕೆ ಬೇಕಾಗ್ತದೆ ಅದು ವಾದನಕ್ಕೆ.
ಖಂಡಿತ.
ಅದನ್ನ ನಾವು ಒಂದು ಹಂತದ ಒಂದು ಒಳ್ಳೆಯ ವಾದನವಾಗಿ ನಮ್ಮ ಜವಾಬ್ದಾರಿ ತಕೊಂಡು ಮಾಡ್ಬೇಕು ಅಂತ ಅನಿಸಿದ್ರೆ ಅದು ಅಷ್ಟು ಮುಖ ಉಂಟು, ಅದರಲ್ಲಿ ಮಾಡ್ಬೋದು, ಮಾಡ್ಲಿಕ್ಕೆ ಆಗ್ತದೆ. ಮಾಡಿದ್ದೇನೆ ಸ್ವಲ್ಪ ಮಟ್ಟಿಗೆ.
ಗಾಂವ್ಕರ್, ಅದೇ ರೀತಿ ತಮಗೆ ತಮ್ಮ ಮೂಲದ ದಿನದಲ್ಲಿ, ಪ್ರಾರಂಭ ದಿನಗಳಲ್ಲಿ ಸಿಕ್ಕಿದಂತಹ ಭಾಗವತರು, ಕಲಾವಿದರು, ವೇಷಧಾರರು, ಮದ್ದಳೆಗಾರರು, ಹಾಗೆ ಅಭಿಮಾನಿಗಳು, ಈ ಪ್ರಸ್ತುತವಾಗಿರುವಂತಹ ಭಾಗವತರು, ಮದ್ದಳೆಗಾರರಿಗೆ ಅಥವಾ ಅಭಿಮಾನಿಗಳಿಗೆ ಏನಾದರೂ ವ್ಯತ್ಯಾಸಗಳಿದೆಯಾ?
<laughs> ಹ್ಮ್ ಹಾ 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 ಹ್ಮ್ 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 ಹಾ, ಈಗ ನಾನು ಅಲ್ಲಿ ಮಂದರ್ತಿಯಲ್ಲಿದ್ದೆ, ಮೂಲ ಬಾಲ್ಯದಲ್ಲಿ ಅಂದ್ರೆ ಅಲ್ಲಿ ಕಳೆದದ್ದಲ್ಲ ಅಷ್ಟು ವರ್ಷ. ಆಗ ನನಗೆ ಅಲ್ಲಿಂದನೂ ಆ ನನ್ನ ಯೋಚನೆಗೆ ತಕ್ಕ ಬೆಳವಣಿಗೆಗೆ ತಕ್ಕ ಇರುವ ಎಲ್ಲ ಆಯಾಮಗಳು ಕಲಾವಿದರೇ ಸಿಕ್ಕಿದ್ರ.
ಅನುಕೂಲವಾಗಿ.
ಹೌದು, ಅನ್ಕೊಂಡಿ ಭಟ್ಟೆ, ಗಣಪತಿ ಭಟ್ರು ಅವರು ನನಗೆ ಗುರುಗಳೇ. ನೃತ್ಯಕ್ಕೆ ನನಗೆ ಹೇಗೆ ನಾನು ಆ ನೃತ್ಯನ ನಾನು ಬಾರಿಸಬೇಕು ಕೂಡ್ಲೆ ಪಿಕಪ್ ಮಾಡಿ ಅಂದ್ರೆ ಹಿಡಿದುಕೊಂಡು ಅದನ್ನ ನಾನು ಅವರು ನೋಡಿ ತುಂಬಾ ಕಲ್ತಿದ್ದೇನೆ.
ಹಾ
ಆಮೇಲೆ ಅಲ್ಲಿ ಪ್ರೇಕ್ಷಕರ ನೀನು ಅಂದ್ರೆ ಕಲಾವಿದರ ಅದ ಸಪೋರ್ಟ್ ಹಾಗೆ ಇತ್ತು.
ಹ್ಮ್
ಮತ್ತೆ ನನಗೆ ಅದೆಲ್ಲ ಯಾವ್ದು ಯೋಚನೆಗಳು ಅಂದ್ರೆ ಹೋಗ್ಲಿಲ್ಲ.
ಹ್ಮ್
ನನಗೆ ಯೋಚನೆ ಹೀಗೆ ಬೆಳೀತದೆ, ಯಾವ್ದು ಒಳ್ಳೇದು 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 ಹೋಗ್ತಾ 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 ಹಾಗೆ ಬೆಳೀತು. ನಾನು ಬಯಲಾಟದಲ್ಲಿ ಇದ್ರು ಕೂಡ ವಾದನದ ಸೂಕ್ಷ್ಮತೆ ಬಗ್ಗೆ ಈ ಟೆಂಟ್ ಮೇಳದಲ್ಲಿ ಒಂದು ಆಗ್ಬೇಕು ಅಂತ ನಾವು ಏನ್ ಹೇಳ್ತಾರಲ್ಲ, ಟೆಂಟ್ ಮೇಳದ ಕಸುಬು ಅಂತ ಒಂದು ಬೇರೆ ಉಂಟು ಅಂತ ಹೇಳ್ತಾರಲ್ಲ ಈಗ ವಾಡಿಕೆಯಲ್ಲಿ.
ಹ್ಮ್ ಖಂಡಿತ. ವಾಡಿಕೆ.
ಹಾಗೆ ನಾನು ಆ ಮುಖವಾಗಿ ಚಿಂತನೆ ಇತ್ತು ಆಗ್ಲೂ ಕೂಡ.
ಹ್ಮ್
ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ನನ್ನ ಮನಸ್ಸೇ ಹಂಗೆ ಹೇಳ್ತಿತ್ತು ಆಗ.
ಒಂದು ಪರಿಶುದ್ಧವಾಗಿ ನುಡಿಸಬೇಕು, ಅನುಕೂಲವಾಗಿ ನುಡಿಸಬೇಕು,
ಹೌದೌದು, ನನಗೆ ಈಗುವ ಆಗಾಯ್ತಲ್ಲ, ಆಗಲೂ ಕೂಡ ನನಗೆ ಅವು ಚಲೋ ಆಯ್ತು, ಒಬ್ಬ ಚಲೋ ಆಯ್ತು ಅಂತ ಹೇಳಿದ್ರೆ ಅವ ಯಾಕೆ ಹೇಳ್ದ ಅಥವಾ ಅದು ಹೌದಾ ಅಲ್ವಾ, ನನ್ನ ಮನಸ್ಸಿನಲ್ಲಿ ನಾ ತರ್ಕ ಮಾಡುದು, ವಿಷಯ ವಿಮರ್ಶೆ ಮಾಡುದು, ಅದು ಹೇಳಿದ್ದು ಹೌದಾ ಅಲ್ವಾ, ಇದ್ರಲ್ಲಿ ಹೇಗೆ ಯಾವ್ದೇ ಚಲೋ ಯಾವ್ದು ಚಲೋ ಅಲ್ಲ, ಇಷ್ಟು ನಾವು ಗಣನೆಗೆ ತಗೊಂಡು ಅದರ ವಾದನ ಬಗ್ಗೆ ವಿಚಾರ ಮಾಡಿದ್ದೇನೆ.
ವಿಮರ್ಶೆ ಮಾಡ್ತಾರೆ. ಖಂಡಿತ ಖಂಡಿತ
ಹೌದೌದು, ಅದನ್ನ ಕೆಲವು ಜನ ಒಪ್ಕೊಳ್ತಾರೆ, ಕೆಲವು ಜನಕ್ಕೆ ಸ್ವಲ್ಪ ಗಟ್ಟಿ ಬಾರಿಸಿದ್ರೆ ಒಳ್ಳೆ ಚಂಡೆ ಅಂತ, ಅದು ಅದು ಲೋಕಭಿನ್ನ ರುಚಿ, ಏನ್ ಮಾಡ್ಲಿಕ್ಕಿಲ್ಲ ಅಲ್ವಾ. ಹಾಗೆ ಆಮೇಲೆ ಈಗಿನ ಪ್ರೇಕ್ಷಕರು ಮತ್ತೆ ಕಲಾವಿದರು, ಈಗ ಭಾಗವತರು ಮೊದಲು ಇವರಿಗೆಲ್ಲ ಈಗಿನ ಕಾಲಘಟ್ಟ ಹಂಗಿತ್ತು ಅದು ಸರ್. ಅದು ಅದು ಆ ಸೂಕ್ಷ್ಮತೆಯ ಅಥವಾ ಕಸುಬಿನ ಬಗ್ಗೆ ಹೆಚ್ಚು ಆಲೋಚನೆಗಳು. ಪ್ರೇಕ್ಷಕರ ರಂಜನೆ ಮಾಡುವಾಗ ನಾವು ರಂಜನೆಯನ್ನು ಒಳಪಡ್ಬೇಕಾಯ್ತಲ್ಲ, ನಮಗೆ ರಂಜನೆ ಸಿಗ್ತಿದ್ರೆ ಪ್ರೇಕ್ಷಕ ಇಷ್ಟಪಟ್ಟು ಮಾಡಿದ ಕೆಲಸ ರಂಜನೆ ಆಗ್ಬೇಕಾದ್ರೆ ನಾವು ಇಷ್ಟಪಟ್ಟು ನಮಗೆ ಖುಷಿ ಆದ ಮಾತ್ರ ಅದರ ಎಂಜಾಯ್, ನೀ ಅದರ ತಲ್ಲಿನ ಆದಾಗ ಅದು ಮುಖ್ಯ ತಲ್ಲಿನ ಕಾರಣ ಅದಕ್ಕೆ.
ಖಂಡಿತ. ಇಷ್ಟಪಟ್ಟು ಮಾಡಿದ ಕೆಲಸ ಖಂಡಿತ ಮಾಡ್ಬೇಕು. ಖಂಡಿತ.
ಹೌದೌದು, ಭಾವನಾತ್ಮಕವಾದ ತಲ್ಲಿನ ಆಗ್ಬೇಕು, ವಾದನದಲ್ಲೂ ಕೂಡ ಉಂಟದು.
ಗಾಂವ್ಕರ್ರೆ, ತಮ್ಮ ಕುರಿತಾಗಿ ಕೇಳುವಾಗ ಯಕ್ಷಗಾನಕ್ಕೋ ತಾಳಮದ್ದಲೆಗೋ ಅಥವಾ ಏನು ಗಾನ ವೈಭವಕ್ಕೋ ಆ ಸಂದರ್ಭೋಚಿತವಾಗಿ ನುಡಿತವನ್ನು ನುಡಿಸುವಂತ ಒಬ್ಬ ಕಲಾವಿದ ಎನ್ನುವಂತ ಒಂದು ಮಾತುಗಳಿವೆ, ಆ ಕುರಿತು ತಾವೇನ್ ಹೇಳ್ತೀರಿ?
ಹ್ಮ್ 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 ಹೌದು, ಆ ಕುರಿತಾಗಿ ಸ್ವಲ್ಪ ಚಿಂತನೆ ಮಾಡಿದೆ ನಾನು. ಈ ಯಕ್ಷಗಾನಕ್ಕಾಗುವಾಗ ಅದು ನಾನು ಸ್ವಲ್ಪ ಸಂಗೀತ ನೋಡ್ತಿದ್ದೆ, ಸಂಗೀತ ನೋಡ್ತೇನೆ ಈಗಲೂ, ತಬಲ ಗಿಬಲ ನೋಡ್ತೇನೆ. ಅದರಲ್ಲಿ ಆ ಒಂದು ಮೆಥಡ್ ಅನ್ನ ಬಳಸ್ತಾರೆ ಅವರು, ಭಾವನಾತ್ಮಕವಾಗಿ ದೊಡ್ಡ ಸಣ್ಣ ಮಾಡುವುದು ಇದೆಲ್ಲ. ತಬಲ ಸ್ವಲ್ಪ ನೋಡ್ತೇನೆ ನಾನು, ತುಂಬಾ ನೋಡೋದು ಉಮೇತಿ ಉಂಟು. ಆಗ ಅಲ್ಲಿ ಅದು ನನಗೆ ಇವತ್ತಿಷ್ಟು ಹೇಗೆ ಬಾರಿಸ್ಬೇಕು ಅದಾನ ಯೋಚನೆ, ಅದು ನಮ್ಮ ಕಲ್ಪನೆ. ಯಾರು ಕಲಾವಿದ ಆಗ್ತಾನ, ಇವತ್ತು ನಾವು ಎಷ್ಟು ಬಾರಿಸ್ಬೇಕು, ಅಥವಾ ಈ ಹಾಲ್ ಹೇಗಿದೆ, ಅಥವಾ ಈ ತಾಳಮದ್ದಲೆ ಆಗುವಾಗ ನಾವು ಹೇಗೆ ಯಾವ ಪದ್ಯವನ್ನ ನಾವು ಚಂಡೆ ಬಾರಿಸೋದು, ಯಾವ ಪದ್ಯ ಚಂಡೆ ಬಾರಿಸೋದಲ್ಲ. ಹಿಮ್ಮೇಳ ವೈಭವ ಆದಾಗ ನಮ್ಮ ಯೋಚನೆನೇ ಬೇರೆ. ಅಲ್ಲಿ ಸ್ವಲ್ಪ ಲಯಕಾರಿ ಮನಸ್ಥಿತಿ, ಅದು ಮನಸ್ಥಿತಿ ನಾವು ರೆಡಿ ಇರ್ಬೇಕು ಆ ಟೈಮಲ್ಲಿ. ಅದು ಹೌದು, ಸ್ಥಿತಪ್ರಜ್ಞೆ.
ಕಾರ್ಯಕ್ರಮದ ಒಂದು ಸ್ಥಿತಪ್ರಜ್ಞತೆ ಬೇಕು.
ನಾ ಇವತ್ತು ಮನೆಯಿಂದ ಹೊರಡುವಾಗ ಇವತ್ತು ಹಿಮ್ಮೇಳ ವೈಭವ, ನಾ ಈ ಪದ್ಯ ಹಿಂಗೆ ಯಾವ ಪದ್ಯ ಈಗ ಬಂದ್ರೆ ಹೀಗೆ ಮಾಡ್ಬೋದು, ಅಥವಾ ನಾವು ಈ ತರ ಮಾಡಿದ್ರೆ ಇದು ಹಿಮ್ಮೇಳ ವೈಭವ ಆಗಿ ಕಾಣ್ತದೆ, ಆಟ ಆಗಿ ಕಾಣ್ತದೆ, ಅಥವಾ ತಾಳಮದ್ಲೆ ವಾದನ ಒಂದೇ ಮಾಡುವುದಾದ್ರೂ ಹೇಗೆ ಮಾಡ್ಬೋದು, ಹೀಗೆಲ್ಲ ಯೋಚನೆ. ನಾವು ತುಂಬಾ ಬೇರೆ ಬೇರೆ ಕಲೆಗಳನ್ನು ನೋಡ್ತೇವಲ್ಲ, ಆ ಕಲೆಯಿಂದ ನಾವು ಈ ಮೂಲಕ ನಮ್ಮ ಯಕ್ಷಗಾನದಲ್ಲಿ ಹೀಗೆ ಮಾಡ್ಬೋದು, ಮಾಡಿದ್ರೆ ಒಂದು ಕಾರ್ಯಯೋಜನೆ ಅದು ಮಾಡಿದ್ರೆ ಸೂಟ್ ಆಗತ್ತಾ ಹೇಗೆ, ಅದನ್ನೆಲ್ಲ ಪ್ರಾಯೋಗಿಕವಾಗಿ ಮಾಡ್ತಾ ಬಂದೆ, ಅದು ಸಕ್ಸಸ್ ಆಯ್ತು.
ಒಂದು ಕಾರ್ಯಯೋಜನೆ, ಪ್ರಾಯೋಗಿಕವಾಗಿ ಮಾಡಿ.
ಅದನ್ನು ಒಪ್ಪಿದ್ರು ಕಲಾವಿದ್ರು, ಹಿರಿಯ ಕಲಾವಿದರು ಒಪ್ಪಿದ್ರು. ನಾವು ಕೇಳೇ ಮಾಡುದು, ಈ NGO ಅಥವಾ ಕವಾಡಿಯವರಾಗಲಿ, ಹೌದು ಸಂಭಾಷಣೆ ನಾನು ಪ್ರಯೋಗ ಮಾಡಿದ್ರೆ ತಪ್ಪ ಸರಿಯಾ.
ಸಂಭಾಷಣೆ ಮಾಡಿಕೊಂಡು ಇಂದು ಮಾಡಬಹುದೇ, ಹೀಗೆ ಮಾಡಬಹುದು,
ಹೌದು, ಮತ್ತೆ ಮದ್ದಳೆ ಒಟ್ಟಿಗೆ ಹೇಗೆ ನಾವು ಹೋಗುವುದು, ಇದು ತಾಳಮದ್ದಲೆಲ್ಲ ಬಹಳ ಮುಖ್ಯ. ಹಿಮ್ಮೇಳ ವೈಭವ ತಾಳಮದ್ದಲೆಯಲ್ಲಿ ಅದಕ್ಕೆ ಕಾರಣ ಹೇಳ್ತೇನೆ ನಿಮ್ಗೆ. ಮೂಲ ಹಿಮ್ಮೇಳದಲ್ಲಿರುವ ಕಲಾವಿದರ ಒಮ್ಮನಸ್ಸು
ಒಂದು ಸಂಯೋಗ, ಒಂದು ಖಂಡಿತ ಖಂಡಿತ
ತುಂಬಾ ಇಂಪಾರ್ಟೆಂಟ್. ಅದು ಹೇಳಲಿಕ್ಕೆ ಅದರಲ್ಲಿ ಯಶಸ್ಸಿನ ಮೂಲ ಗುಟ್ಟೆ ಅದು.
ಕಾರ್ಯಕ್ರಮದ
ಈಗ ನಾವು ಆತ್ಮೀಯ ಮಾತಾಡ್ಬೇಕಾದ್ರೆ ನಿಮ್ಮಲ್ಲಿ ನನಗೆ ಪ್ರಶ್ನೆ ಕೇಳಬೇಕು ಅಂತ ಉದ್ಭವ ಆಗುವಾಗ ನಾನು ನಿಮಗೆ ಎಷ್ಟು ಸಪೋರ್ಟ್ ಆಗಿ ಮಾತಾಡ್ತೇನೆ ಹೇಳೋದು ಇಂಪಾರ್ಟೆಂಟ್ ಅಲ್ವಾ?
ಖಂಡಿತ ಖಂಡಿತ ಖಂಡಿತ.
ಹಾಗೆ ವಾದನದಲ್ಲಿ ನಾವು ಮಾತಾಡಿದ ಹಾಗೆ ಅದು ನಮಗಲ್ಲಿ ಬರ್ತದೆ. ಹಾಗೆ ಅದು ಈ ಒಮ್ಮನಸ್ಸಿದ್ದಾಗ ಶಂಕರ ಭಗವತರು ಅಂತ ಹಿರಿಯ ಮೊದಲುಗಾರರು, ಅವರು ಈ ಯಕ್ಷಗಾನ ಪ್ರಶಸ್ತಿ ಯಾರಿಲ್ಲ, ಅವರು ನಾನು ಕೂತಾಗ ಆಗುವ ಆಗ್ತದೆ ಅಷ್ಟು ಸೆಟ್ಟಿಂಗು ಜಿಮ್ ಅಷ್ಟು ಹೊಂದಾಣಿಕೆ. ಕವ್ವಾಳಿಯರು ಕುಂತಾಗ, ಎಂಜಿ ಹೆಗಡೆಯರು ಕುಂತಾಗ ನಾವು ಆ ಒಂದು ಕಾತುರಕ್ಕೆ ಕಾಯುವುದು. ಇವತ್ತು ಇಷ್ಟು ಹೊಂದಾಣಿಕೆಯಲ್ಲಿ ಬಾರಿಸ್ಬೇಕು, ನಾವು ಮೊದಲಗಾರ ಸಿಗ್ತಾರೆ ಇವತ್ತು, ಇವತ್ತು ಎಂಜಿ ಸಿಗ್ತಾರೆ, ನಾವು ಇಷ್ಟು ಚಂದ ಬಾರಿಸ್ಬೇಕು, ಹೀಗೆ ಈ ಉಮೇತಿ ಆ ಏಕಾಗ್ರತೆಗೆ ತಂದ್ಕೊಳ್ಬೇಕು ಮನಸ್ಸನ್ನ.
ಮನಸ್ಸಿ
ಹೌದೌದು, ಮನಸ್ಸಿನ ವ್ಯವಸ್ಥೆಯಲ್ಲಿ ನಾವು ಅಲ್ಲಿ ಮುಳುಗಿದಾಗ ಅದು ಬರ್ತದೆ. ಹೌದು, ನಾವು ಆ ಮೇನ್ ಅಂದ್ರೆ ನಾವು ಆ ಪದ್ಯವನ್ನ ಅರ್ಥ ಮಾಡ್ಕೊಂಡು ಇವತ್ತು ಮೊದಲೇ ಆಟದಲ್ಲಿ ಸೀದಾ ಬಾರಿಸೋದು. ಏನು ಅಲ್ಲಿ ನೃತ್ಯ ಇರ್ತದಲ್ಲ, ನೃತ್ಯ ಇರ್ಬೇಕಾದ್ರೆ ಅವಕ್ಕೆ ಯಾರಿಗೂ ನಮ್ಮಿಂದ ತೊಡಗಾಗಬಾರ್ದು. ಇದು ಸಾಧ್ಯದಾರನ ಲಕ್ಷಣ, ಮದ್ದಳೆ ಚಂಡೆಯ ಲಕ್ಷಣ.
ತೊಡಕಾಗ. ಖಂಡಿತವಾಗಿ.
ಅವರಿಗೆ, ಭಾಗವತರಿಗೆ, ಕುಣಿಯವರಿಗೆ, ಕೇಳುವವರಿಗೆ ಎಲ್ಲ ತೊಂದರೆ ಆಗದ ಹಾಗೆ ಪದ್ಯನೂ ಕೇಳಬೇಕು. ಆಗ ಮೈಕೆಲ್ಲ ತುಂಬಾ ಇದಿರ್ತು. ಈಗ ಮೈಕ್ ತುಂಬಾ ಆಳವಾಗಿ ಜಾಸ್ತಿ ಒಲೆ ಇಟ್ಕೊಳ್ತಾ ಆದ್ರಿಂದ ಕೆಲವು ಟೈಮ್ ಕಷ್ಟ ಆಗ್ತದೆ ನಮಗೆ. ಹಿಮ್ಮೇಳ ವೈಭವದಲ್ಲೂ ಹೌದು, ಇದ್ರಲ್ಲೂ ಹೌದು. ಈ ಫೀಡ್ಬ್ಯಾಕ್ ವ್ಯವಸ್ಥೆ ಬಂದಿದೆ. ಮತ್ತೆ ಈಗ ಅದೆಲ್ಲ ಬಂದಾಗ ಆಗ ನಾವು ವಾಲ್ಯೂಮ್ ಅನ್ನ ಸ್ವಲ್ಪ ಇವತ್ತು ಕಷ್ಟಪಟ್ಟು ಬಾರಿಸುವಾಗ ನುಡಿತಗಳಾಗುದಿಲ್ಲ.
ಖಂಡಿತ.
ಹಿಮ್ಮೇಳ ವೈಭವದಲ್ಲಿ ಆಗ ಸ್ವಲ್ಪ ವ್ಯತ್ಯಾಸ ಅಂದ್ರೆ ಇದೆಯಾ, ನಾದವನ್ನು ಹೊರಹೊಮ್ಮಿಸುವಲ್ಲಿ ಹೇಳಿದ್ದೆ ನಾನು, ಬಾರಿಸುವಿಕೆ ಅಲ್ಲ, ಹೊರಹೊಮ್ಮಿಸುವಲ್ಲಿ ನಾವೀಗ ಇಷ್ಟು ಕೆಳಗಿಂದ ಹೀಗೆ ತೋಮ್ ಹಾಕೋದನ್ನ ಇಲ್ಲಿಂದ ಹಾಕ್ಬೇಕಾಗ್ತದೆ.
ಖಂಡಿತ. ಬಾರಿಸುವಿಕೆ ಅಲ್ಲ, ನಾದವನ್ನು ಹೊರಹೊಮ್ಮಿಸು.
ಆಗ ಅದಕ್ಕೆ ಭಾವನೆ ಇರುವುದಿಲ್ಲ. ಇದು ನಮ್ಗೆ ಎಲ್ಲ ಕಲಾವಿದರು ಅರ್ಥ ಆಗ್ಬೇಕು. ವಾದನವೂ ಇಂಪಾರ್ಟೆಂಟು, ಎಲ್ಲವೂ ಇಂಪಾರ್ಟೆಂಟ್ ಹೇಳುವಂಥದ್ದು. ಆ ಮೈಕಿನ ವ್ಯವಸ್ಥೆ ಅದೆಲ್ಲ ಸೆಟ್ ಆದಾಗ ಒಂದು ಒಳ್ಳೆ ಆನಂದವಾದ ಪ್ರೋಗ್ರಾಮ್ ಮಾಡ್ಲಿಕ್ಕೆ ಸಾಧ್ಯ ಇದೆ ನನ್ನ ಅಭಿಪ್ರಾಯ. ಹೀಗೆ ಅದು ಎಲ್ಲರಿಗೂ ಚಿಂತನೆ ಬೇಕು ಅಂತ.
ಖಂಡಿತ.
ಹಾಗೆ ಆ ಹಿಮ್ಮೇಳ ವೈಭವ ತಾಳಮದ್ಲೆ ಆಗ ಅಲ್ಲಿ ಇಂಥ ಪ್ರೊಸೆಸ್ಗಳು ನಡಿಬೇಕು, ಆಗ ಖುಷಿ ಆಗ್ತದೆ. ಹೌದೌದು.
ಒಟ್ಟಾರೆಯಾಗಿ ಹಿಮ್ಮೇಳದಲ್ಲಿರುವ ಎಲ್ಲ ವಾದಕರು ಭಾಗವತರೆಲ್ಲರೂ ಸಂಯೋಜಿತರಾಗಿ ಏಕಮನಸ್ಸಿತರಾಗಿ ನಮ್ಮ ಕಾರ್ಯಕ್ರಮ ಅನ್ನೋ ಭಾವಕ್ಕೆ ಬಂದ್ರೆ
ಬಂದಾಗ ಅದು ಆಟೋಮೆಟಿಕ್ಲಿ ಬರ್ತದೆ. ಅದು ಪದ್ಯ ಹಾಗೆ ಹೇಳಿಬಿಟ್ರೆ ಆಟೋಮೆಟಿಕ್ಲಿ ಚಂಡೆ ಮೊದಲೇ ಹೊಂದಾಣಿಕೆ ಆ ಮನಸ್ಥಿತಿ ಒಂದ್ ಹಂತದ ಅಭ್ಯಾಸ ಆದ್ಮೇಲೆ ಆರಾಮ್ ಹೋಗ್ತದೆ ಅದು.
ಖಂಡಿತ.
ಹಾಗೆ.
ಗಣೇಶ್ ಗಾಂವ್ಕರ್, ಈ ಶಾಸ್ತ್ರೀಯ ಪ್ರಕಾರದ ಕಲೆಗೂ ಜಾನಪದೀಯ ಕಲೆಗೂ ಆಗಲೇ ತಾವು ಹೇಳಿದ್ರಿ ತಬಲವನ್ನ ಭರತನಾಟ್ಯವನ್ನ ಇಂತಿದೆಯಾ ನೋಡುವಂತ ಅಭ್ಯಾಸಗಳೆಲ್ಲ ಇದೆಯಾ ಅಂತ.
ಹಾ, ಹ್ಮ್ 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 ಹಾ ಹಾ
ಈ ರೀತಿ ಶಾಸ್ತ್ರೀಯವಾದ ಕಲೆಗಳಿಗೂ ಈ ಜಾನಪದ ಕಲೆಗಳಿಗೂ ಏನಾದ್ರೂ ವ್ಯತ್ಯಾಸಗಳಿದೆಯಾ?
ಹಾ ಹಾ ನಾನು ನೋಡಿದ ಹಾಗೆ ಜಾನಪದ ಕಲೆ ಮತ್ತು ಶಾಸ್ತ್ರೀಯ ಕಲೆಯಲ್ಲಿ ವ್ಯವಸ್ಥೆಗಳು ವ್ಯತ್ಯಾಸ. ವ್ಯವಸ್ಥೆಗಳಲ್ಲಿ ಒಂದು ಕಲಿಕಾ ವ್ಯವಸ್ಥೆಯಿಂದ ಹಿಡಿದು, ಹೌದು, ಆ ಪ್ರದರ್ಶನ ಕೊಡುವಲ್ಲಿವರೆಗಿನ ವ್ಯವಸ್ಥೆ ಅಲ್ವಾ, ತುಂಬಾ ಅಚ್ಚುಕಟ್ಟಿನ ಬೆಳವಣಿಗೆ ಹೇಳ್ಬಹುದು.
ಕಲಿಕಾ ವ್ಯವಸ್ಥೆ ಹಿಡಿದು, ಹ್ಮ್ ಹ್ಮ್
ನನ್ನ ಅನಿಸಿಕೆ ಇದು. ಅದು ಎಷ್ಟು ತಪ್ಪು ಕರೆಯ ಗೊತ್ತಿಲ್ಲ ನನ್ನ ಮನಸ್ಸಿನಲ್ಲಿ. ಅಂದ್ರೆ ಹೌದು, ಈಗ ಒಬ್ಬ ನಮ್ಮ ಮನೆಗೆ ಭಜನೆ ತಗೊಂಡು ಬರ್ತಾರೆ, ಅದು ಒಂದು ಅವ್ರ ಹತ್ರ ಒಂದು ಕಲೆನೇ, ಅದು ಜಾನಪದ ಕಲೆ ಅಂತ ಹೇಳ್ಬೋದು ನಾವು.
ತಮ್ಮ ಅಭಿಪ್ರಾಯ. ಖಂಡಿತವಾಗಿ.
ಅವರು ಅವರ ಇಷ್ಟಪಟ್ಟು ಬಾರಿಸೋದು. ಅದರಲ್ಲಿ ವ್ಯವಸ್ಥೆ ಅಥವಾ ನಾವು ಇಷ್ಟೇ ಬಾರಿಸ್ಬೇಕು, ಈ ಭಾವನೆ ಹೀಗಲ್ಲ ಹೀಗೆ ಅವ್ರಿಗೆ ಗೊತ್ತಿರುವುದಿಲ್ಲ. ಅವರವರು ಈಗ ಜೀವನೋಪಾಯಕ್ಕಾಗೋ ಮಾಡ್ತಾರೆ. ಅದನ್ನೇ ನಾವು ವ್ಯವಸ್ಥಿತ ವ್ಯವಸ್ಥೆಗೆ ಒಳಪಡಿಸಿ ಸಂಸ್ಕರಿಸಿ ಸಂಸ್ಕರಿಸಿ ಅದು ಒಂದು ಕರೆಕ್ಟ್ ಆಗಿ ನಮ್ಮ ಲೆಕ್ಕಾಚಾರ ಹೇಳುವ ಒಂದು ಶಬ್ದ ಉಂಟಲ್ಲ, ಈ ಚೌಕಟ್ಟು, ಆ ಲೆಕ್ಕಾಚಾರದ ಚೌಕಟ್ಟಿನಲ್ಲೇ ನಾವು ಭಾವನಾತ್ಮಕವಾಗಿ ಪ್ರದರ್ಶನ ಕೊಟ್ಟಾಗ ಎಷ್ಟು ಪರಿಣಾಮ ಆಗ್ತದೆ ನೋಡಿ.
ಒಂದು ಲೆಕ್ಕಾಚಾರದಲ್ಲಿ ಚೌಕಟ್ಟಿನ
ಆ ಪರಿಣಾಮದ ಕ್ಯಾಲ್ಕುಲೇಷನ್ ಮೇಲೆ, ಪ್ರದರ್ಶನದ ಕ್ಯಾಲ್ಕುಲೇಷನ್ ಮೇಲೆ ಅದು
ಶಾಸ್ತ್ರೀಯವೋ.
ಶಾಸ್ತ್ರೀಯವೋ ಅಥವಾ ಜಾನಪದಗಳು ನಿರ್ಣಯ ಆಗ್ಬಹುದೇನೋ. ಹೌದು, ಹಂಗೆ ನನ್ನ ಅನಿಸಿಕೆ ಇದು.
ಹೌದು, ಖಂಡಿತ ಖಂಡಿತ.
ಈ ಚಂಡೆ ವಾದನ ತಗೊಂಡಾಗ ಇದನ್ನು ನಾವು ಅತ್ಯಂತ ಕರೆಕ್ಟ್ ಆಗಿ ಲೆಕ್ಕಾಚಾರಯುತವಾಗಿ ಪೆಟ್ಟಿನ
ಅಂತರ,
ಅಂತರಕ್ಕಿಂತ ಅದು ಸ್ಟೆಪ್ಗಳು, ಒಂದು ಪೆಟ್ಟಿಂದ ಒಂದು ಪೆಟ್ಟಿಗೆ ಬೆಳೆಸುವ ಕ್ರಮ ವಿಸ್ತಾರ ಮಾಡುವಾಗ ಅಷ್ಟು ವ್ಯವಸ್ಥಿತವಾಗಿ ಮಾಡುವಾಗ ಅದು ಒಂದು ಶಾಸ್ತ್ರ ಮಾಡ್ಬೋದೇನೋ, ಅದೊಂದು ಒಪ್ಪಿಗೆ ಆಗ್ತದಲ್ಲ.
ಹಂತಗಳು, ವಿಸ್ತಾರ ಮಾಡೋದು, ಇಷ್ಟು ಅಳತೆ
ಇಷ್ಟು ಅಳತೆ ಹೇಳಿ ಅದಕ್ಕೊಂದು ಬೇಸ್ಮೆಂಟ್ ಇರ್ತದಲ್ಲ, ಆ ಬೇಸ್ಮೆಂಟ್ ನಲ್ಲಿ ನಾವು ಮಾಡಿದ್ರೆ ಜನಪದಕ್ಕೂ ಈ ಶಾಸ್ತ್ರೀಯ ಕಲೆಗೂ ವ್ಯತ್ಯಾಸ ಕಾಣುವ ಹಾಗೆ ಆ ಲೆಕ್ಕಾಚಾರದ ವ್ಯವಸ್ಥೆಯಲ್ಲಿ ಮಾಡಿದಾಗ ಮಾತ್ರ ಕಾಣ್ತದೆ ಹೇಳಿ ನನ್ನ ಅಭಿಪ್ರಾಯ.
ಅಭಿಪ್ರಾಯ.
ಹೌದು.
ಗಾಂವ್ಕರ್ರೆ, ಹಾಗಾದ್ರೆ ಈ ಯಕ್ಷಗಾನ ಕಲೆ ಅನ್ನೋದು ಜಾನಪದವೋ ಅಥವಾ ಶಾಸ್ತ್ರೀಯವೋ ಅಥವಾ ಶಾಸ್ತ್ರೀಯವಾಗಿ ಇದನ್ನ ಮಾಡ್ಬೇಕನ್ನುವಂತ ಏನೋ ಪರಿಕಲ್ಪನೆಗಳು ಏನಾದ್ರು ಅಭಿಪ್ರಾಯ ಇದೆಯೇ?
ಹ್ಮ್ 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 ಜಾನಪದ ಅಂತ ಈಗ ವಾಡಿಕೆಯಲ್ಲಿ ಉಂಟು.
ಎಲ್ಲಿ ವಾಡಿಕೆಯಲ್ಲಿ
ಹೌದು, ನಾವು ಅದನ್ನೇ ಮತ್ತೆ ಇದು ಈ ಮುಂದಿನ ಪೀಳಿಗೆಗೆ ಕೊಡುವಾಗ ಇದನ್ನ ನಾವು ಒಳ್ಳೆ ರೀತಿಯಿಂದ ಒಯ್ಬಹುದಲ್ಲ, ಒಂದು ಒಳ್ಳೆ ಕಲೆಯಾಗಿ.
ಮುಂದಿನ ಪೀಳಿಗೆ ವ್ಯವಸ್ಥಿತವಾಗಿ.
ಎಲ್ಲಾ ಕಲಾವಿದರು, ಎಲ್ಲಾ ಬೇರೆ ಕಲಾವಿದರು, ಬೇರೆ ಕಲೆಯ ಕಲಾವಿದರು, ಭರತನಾಟ್ಯದವರು ಇದು ನೋಡಿದಾಗ ಇದು ಒಂದು ಅದ್ಭುತ ಉಂಟು ಹೇಳೋ ಮಾಡುವಲ್ಲಿವರೆಗೆ ನಮ್ಮ ಕಲಾವಿದರ ಆದ ನಾವು ಪ್ರಯತ್ನ ಮಾಡಿದ್ರೆ ಅದನ್ನು ಶಾಸ್ತ್ರೀಯವಾಗಿ, ಶಾಸ್ತ್ರ ಉಂಟು ಇದರಲ್ಲಿ ತುಂಬಾ ಉಂಟು.
ಹ್ಮ್ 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 ಹಾ ಹಾ
ಶಾಸ್ತ್ರ ಅಂದ್ರೆ ಅದು ಪುರಾಣ ಆಧಾರಿತವಾದ ಕಲೆ ಅಲ್ವಾ, ಹಾಗಾಗಿ ಅದಕ್ಕೆ ಎಲ್ಲದಕ್ಕೂ ಶಾಸ್ತ್ರ ಉಂಟು.
ಹ್ಮ್ ಹ್ಮ್
ನಾವು ಅದನ್ನು ಎಷ್ಟು ಬಳಸಿ ಜನರಿಗೆ ತಿಳಿಸ್ತೇವೆ ಹೇಳುವುದು ನಾವು ಅಭ್ಯಾಸ ಮಾಡುವ ಕ್ರಮ ಅದ್ರ ಮೇಲೆ ಉಂಟು, ಅದು ಮಾಡ್ಬೇಕು.
ಹಾ ಹಾ ಹಾ
ನಾವು ಈ ಈ ಈ ಸ್ಥಳದಲ್ಲಿ ನಾವು ಅದರಲ್ಲಿ ಕೆಲಸ ಮಾಡುವಾಗ ಅದ್ರಲ್ಲಿ ಒಂದು ನಮಗೆ ಬದ್ಧತೆ ತಕೊಂಡ್ರೆ ಇಲ್ಲ ಹೆಂಗೋ ನಡೀತದೆ ಹೇಳಿ ಹಿಂಗ್ ಎನಿಸಿದ್ರೆ ಅದು ಹಂಗೆ ಇರ್ತದೆ.
ಹಾ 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 ಖಂಡಿತ ಖಂಡಿತ
ನಾವು ಅದನ್ನ ಬೆಳೆಸುವ ಕ್ರಮದಲ್ಲಿ ಜಾನಪದ ಅಲ್ಲ ಹೌದು ಹೇಳುದು, ಶಾಸ್ತ್ರೀಯ ಹೌದು ಅಲ್ಲ ಹೇಳುದು, ಆ ಬಳಸುವ ಕ್ರಮ ಮೇಲೆ ಹೋಗ್ತದೆ.
ಖಂಡಿತ.
ಗಾಂವ್ಕರ್ರೆ, ಇವನು ಭರತನಾಟ್ಯ ಅಂತ ತಕೊಂಡ್ರೆ ಅದಕ್ಕೆ ಒಂದು ಗುರುವಿನ ಮೂಲಕ ಶಾಸ್ತ್ರೀಯವಾಗಿ ಕಲಿತು ತಮ್ಮ ರಂಗ ಪ್ರವೇಶ ಅನ್ನುವಂಥದ್ದನ್ನು ಮಾಡ್ತಾರೆ.
ಹಾ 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 ಹ್ಮ್ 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 ಹ್ಮ್
ಹಾಗೆ ಬರುವಂತಹ ಕಲಾವಿದರು ಯಕ್ಷಗಾನದಲ್ಲಿ ಮುಂದಿನ ದಿನಮಾನಗಳಲ್ಲಿ ಇದನ್ನು ಒಂದು ಆಯಾ ಆಕಾರದಲ್ಲಿ ಕಟ್ಟಿಕೊಂಡು ಕಲಿತು ರಂಗ ಪ್ರದರ್ಶನಕ್ಕೆ ಹೋದ್ರೆ ಅನುಕೂಲವೋ?
ಹೌದು, ತುಂಬಾ ಅನುಕೂಲ. ಅಂದ್ರೆ ಅದು ಶಾಸ್ತ್ರಕ್ಕೆ ಮತ್ತೊಂದು ಮೆಟ್ಟಿಲು. ಈ ಶಾಸ್ತ್ರ ಹೇಳುವಾಗ ಅವರು ಒಂದು ಅಪಸವ್ಯಗಳನ್ನು ಮಾಡುವುದಿಲ್ಲ, ಯಾವುದೇ ಕಲೆಗಳಿರಲಿ ಆದಷ್ಟು ಮಟ್ಟಿಗೆ ಅದಕ್ಕೊಂದು ನಿಬಂಧನೆ ಅಂತ ಇರ್ತದಲ್ಲ, ಗುರುಮುಖೇನನೇ ಕಲ್ತಾಗ ಆ ಗುರುಗಳು ಹೇಳಿದ ಹಾಗೆ ಆ ಕ್ರಮ ಉಂಟು, ಬೇರೆ ಕಲೆಯಲ್ಲೆಲ್ಲ ಉಂಟು.
ಖಂಡಿತ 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 ಖಂಡಿತ.
ಹೌದೌದು, ಇದು ಯಕ್ಷಗಾನಕ್ಕೆ ತುಂಬಾ ಒಳ್ಳೇದು ಅನಿಸ್ತದೆ.
ಅದು ಯಕ್ಷಗಾನಕ್ಕೆ ಬಂದ್ರೆ ಒಳ್ಳೇದು.
ಯಾಕಂದ್ರೆ ಪ್ರೇಕ್ಷಕರಿಗೂ ಆ ಹೊಣೆ, ಅಥವಾ ಆ ಪ್ರೇಕ್ಷಕರನ್ನು ಅದನ್ನು ಕೊಡುವಾಗ ಅವರು ಒಂಥರ ಸಲಹೆಗಾರರೇ ಆಗ್ತಾರೆ. ಈ ವಿಷಯ ಶಾಸ್ತ್ರವನ್ನು ಮಾಡುವಲ್ಲಿ ಅವರ ಸಹಕಾರ ಬೇಕಾಗ್ತದೆ. ರಂಜನೆ ಒಟ್ಟಿಗೆ ಶಾಸ್ತ್ರವನ್ನು ಒಯ್ದು ಸಮ್ಮಿಳಿತವಾಗಿ.
ಸಮ್ಮಿಳಿತವಾಗಿ. ಸರಿ.
ಮದನ ತೇರ ಏರಿ ಬಂದ
ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ಮದನ ತೇರ, ಮದನ ತೇರ ನೇರಿ ಬಂದ ಸುದತಿ ಪ್ರಣಯಕ್ಕೆ. ಮದನ ತೇರ ನೇರಿ ಬಂದ ಸುದತಿ ಪ್ರಣಯಕ್ಕೆ, ಸುದತಿ ಪ್ರಣಯ.